ನಿಮ್ಮಲ್ಲಿ ಬೇಕು.
ಹಾ,
ಸಣ್ಣ ದೊಡ್ಡವರೊಂದು ಒಡೆಯದೆ ಭಾವಭಕ್ತಿಯಲ್ಲಿ ಹುದಲ ಬಿದ್ದರ ಹಾಳಾಗಿ ಹೋಗ್ತೀರಿ ಹುಳಿಯದೆ ಅಂತ ಹೇಳ್ತಾಳ.
ಹೌದು ಹೌದು.
ಯಾಕಂದ್ರ ನಮಸ್ಕಾರ ಅನ್ನುವಂಥವು ಯಾವದಾವು?
ಯಾವ್ದವು?
ನಮಸ್ಕಾರ ಅಂದ್ರೆ ಎಂಥವದಾವು ಎನ್ನುವಂಥವು ನನಗೆ ಗೊತ್ತಿಲ್ಲ ಆಗೈತಿ. ಯಾವ್ಯಾವ ನಮಸ್ಕಾರ ಮಾಡಿದ್ರೆ ಎಲ್ಲೆಲ್ಲಿಗೆ ಹುಡ್ತಾವು ಅಂತ ಕೇಳ್ತಾಳ ವಿದ್ಯಾ.
ಹೌದು.
ಯಾಕಂದ್ರೆ ನಮಸ್ಕಾರ ಒಳಗೆ ನಮಸ್ಕಾರ ಭಾಳ ಅದಾವು.
ಹೆಂಗಪ್ಪ?
ಯಾಕಂದ್ರೆ ಈಗ ಕಲಿಯುಗದಾಗ ನಾವು ನಮಸ್ಕಾರ ಮಾಡ್ಬೇಕಾದ್ರ, ಈಗ ನಾವು ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೋ, ಯಾರೋ ಒಬ್ಬರು ಹರಕೆ ಇಟ್ಟು ನಮಸ್ಕಾರ ಮಾಡ್ತಾರೋ, ಯಾರೋ ಒಬ್ಬರ ನನ್ನ ಕಾಪಾಡಪ್ಪ ಅಂತೇಳಿ ನಮಸ್ಕಾರ ಮಾಡ್ತಾರೋ, ಯಾರೋ ಒಬ್ಬರು ಏನ್ ಮಾಡ್ತಾರಂದ್ರ ಮಾಸ್ತರ್ ಅವ್ರು ಏನೂ ಬೇಡಂಗಿಲ್ಲ, ಹೇಳಂಗಿಲ್ಲ, ಕೇಳಂಗಿಲ್ಲ, ಮೂಕಲೆ ಒಬ್ಬೊಬ್ರು ನಮಸ್ಕಾರ ಮಾಡಿ ಹೋಗ್ತಾರೋ.
ಏನಾಗತಿ? ಹೌದು ಹೌದು. ಏನ್ ಮಾಡ್ತಾರ? ಹಾ,
ಇದು ಒಂದು ನಮಸ್ಕಾರ ಐತಿ.
ಹೌದು.
ಯಾಕಂದ್ರೆ ಇವೆಲ್ಲ ಮಾಡ್ಬೇಕಾದ್ರೆ ನಾವು ಕಲಿಯುಗದಾಗಿನ ನಮಸ್ಕಾರ ಹೆಂಗ ಹೆಂಗದಾವು?
ಹೆಂಗದವು?
ಯಾಕಂದ್ರೆ ಈಗ ಸದ್ ಪೋಜಾರ್ ಬರ್ತಿರ್ತಾನೆ, ಪೋಜಾರ್ ಬರ್ತಿರ್ತಾನ, ಪೊಲೀಸ್ ಏನ್ ಮಾಡ್ತಾನೋ ಏನ್ ಮಾಡ್ತಾನಂದ್ರ ಲೆಫ್ಟ್ ರೈಟ್ ಅಂತ ಸೆಲ್ಯೂಟ್ ಮಾಡ್ತಾನ.
ಹೌದು. ಪೊಲೀಸರು ಏನ್ ಮಾಡ್ತಾರ? ಹೌದು, ಸಿಲಿಟ್ ಹೊಡಿತಾರ.
ಸೆಲ್ಯೂಟ್ ಹೊಡಿಬೇಕಾದ್ರೆ ಇದು ಒಂದು ನಮಸ್ಕಾರ ಐತಿ. ಇದು ಅಲ್ಲ ನಾವು ಏನ್ ಮಾಡ್ತೀವಿ ಮಾಸ್ತರ, ಈಗ ಸತ ನಾವು ಗಂಡ ಮಕ್ಕಳೆಲ್ಲ ಟ್ಯಾಕ್ಸ್ ಕೊಡ್ತೀವಿ, ಇದು ಒಂದು ನಮಸ್ಕಾರ ಐತಿ.
ಹಾ, ನಾವ ನೀವ ಟ್ಯಾಕ್ಸ್ ಕೊಡ್ತೀವಿ. ಹೌದು.
ಇದಲ್ಲ ಇನ್ನು ಮತ್ತೇನ್ ಮಾಡ್ತಾರೋ, ಈಕೆದು ಒಂದು ನಮಸ್ಕಾರ ಐತಿ, ನೋಡಿದಿಲ್ಲ ನೀ, ಈಕೆದು ಬೇರೆ ಐತಿ ನಮಸ್ಕಾರ.
ಏನ್ ಮಾಡ್ತಾರಪ್ಪ? ಯಾವ್ದಪ್ಪ? ಆ ಜಾತ್ರೆ ಕರ್ಕೊಂಡ್ ಬರ್ತಾರ ಹೆಣ್ಮಗಳ.
ಯಾಕಂದ್ರ ಈ ಮಶೀಬ್ನಾಳ ವಿದ್ಯಾನ ನಾಗನೂರಿಗೆಲ್ಲ ಕರ್ಕೊಂಡ್ ಬರ್ಬೇಕಾಗಿರ್ತೈತಿ.
ಹೌದು.
ಈಕಿನ ಎಲ್ಲಿ ಕೊಟ್ಟಾರು? ಕಣದಾಳ ಕೊಟ್ಟಾರ, ಇಲ್ಲೇ ಹೈತದ ಹಳ್ಳಿಗೆ.
ಹಾ, ವಿಜ್ಞಾನ.
ಯಾರನ್ನ ವಿದ್ಯಾನ ಕಣದಾಳ ಕೊಟ್ಟಾರು, ಈಕಿನ ಕರ್ಕೊಂಡ್ ಬರ್ಬೇಕಲ್ಲ ಅಜ್ಜನ ಜಾತ್ರೆಗೆ.
ಹೌದು.
ಕರ್ಕೊಂಡ್ ಬರೋ ಮುಟ್ಟ ಏನ್ ಮಾಡ್ತಾರ ಅಂದ್ರೆ, ನಿನ್ನೆ ಕರ್ಕೊಂಡ್ ಬಂದಾರ ಈಕಿನ.
ಹಾ,
ಕರ್ಕೊಂಡ್ ಬಂದು ಏನ್ ಮಾಡ್ತಾರ ಮಾಸ್ತರ್, ನಿನ್ನೆ ಬರಾಕ ಸಡುವಾಗಿಲ್ಲ, ಇವತ್ತು ಬಂದಾಳ ಈಕಿ.
ಏನ್ ಮಾಡ್ತಾರು? ಹಾ,
ಬಂದ ಪುಟ್ಟ ಏನ್ ಮಾಡ್ತಾರು, ಅತ್ತಂದ್ರ ಒಂದು ಚರಿಗೆ ತುಂಬ್ಕೊಂಡು ಬಂದು ನೀರು ತುಂಬ್ಕೊಂಡು ಬಂದು ಏನ್ ಮಾಡ್ತಾರೋ, ಏನೋ ಯಾವಾಗ ಬಾಂಧೆ ಅನ್ನುವಂಗಿಲ್ಲ ಬಿಟ್ಟು ಅನ್ನುವಂಗಿಲ್ಲ, ಏನ್ ಮಾಡ್ತಾರೋ ಹೋಗಿ ಎಡಬಲ ತಗೋತಾರ ಇವ್ರು, ತ್ಯಾಕಿ ಮುಕ್ಕಿ ಹಾಯ್ತಾರ.
ಏನ್ ಮಾಡ್ತಾರ? ಏನ್ ಮಾಡ್ತಾರು? ಚಾಕಿ ಮುಕ್ಕಿ ಬೀಳ್ತೀರಿ.
ಮಶೀಬನಾಳ ವಿದ್ಯಾ ಮಾತು ಇವ್ರು ಇನ್ನಾಬ್ರು ಹೆಣ್ಮಗಳು ಏನ್ ಮಾಡ್ತಾರೆ, ತ್ಯಾಕಿ ಮುಕ್ಕಿ ಬೀಳ್ತೀರಿ
ಹಾ, ನಿಮ್ಮದು ಯಾವ ನಮಸ್ಕಾರ?
ನೀವು. ತ್ಯಾಕಿ ಮುಕ್ಕಿ ಬೀಳ್ಬೇಕಾದ್ರೆ ಏನು ಜಗಳಾಡ್ತಾರೋ ಏನು ಬಡದಾಡ್ತಾರೋ ಅನ್ನಬೇಕು.
ಹಾ,
ನಿನಗಿದು ನಮಸ್ಕಾರ ಬರ್ಬೇಕಾದ್ರೆ ಪ್ರಥಮದಾಗ ನಿನಗೆ ಯಾರು ಕೊಟ್ಟಾರೋ, ಯಾರದಿಂದ ಬಂದೈತಿ ನಿನಗೆ ನಮಸ್ಕಾರ, ನಿಂದ ಯಾವ್ದು ನಮಸ್ಕಾರ ಐತಿ ನೋಡೋಣ ಏನು ಹೇಳ್ತಾಳೋ.
ಯಾರದಿಂದ ಬಂದತ್ತಿ? ಹಾ, ಹೇಳ್ತಾರ.
ಇದು ಅಲ್ಲ ಮತ್ತೇನಪ್ಪ ಆತ ಮಾಸ್ತರ, ನಮಸ್ಕಾರ ಅಂದ್ರೆ ಎಲ್ಲೆಲ್ಲಿ ಮುಟ್ರೆ ಎಲ್ಲೆಲ್ಲಿ ಹೋಗ್ತಾವ ಓತ ಕೇಳ್ತಾವ.
ಏನಂತಾರಪ್ಪ? ಹಾ,
ಯಾಕಂದ್ರೆ ಎಲ್ಲಿ ನಮಸ್ಕಾರ ಮಾಡ್ರೆ ಯಾರಿಗೆ ಮುಟ್ತೈತಿ ಅಂತ ಕೇಳ್ಯಾಳ ಅಂದ ಬಳಕ
ಪಾದದಲ್ಲಿ ಯಾರು ಬರ್ತವ?
ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ರ,
ಪಾದದಲ್ಲಿ ವಿಷ್ಣು ದೇವರದಾನ.
ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ರ ಪಾದದಲ್ಲಿ ವಿಷ್ಣು ದೇವರದಾನ, ವಿಷ್ಣು ದೇವರಿಗೆ ಮುಟ್ತೈತಿ.
ಹೌದು.
ನಾದಿ ಕಮಲದಲ್ಲಿ ಬ್ರಹ್ಮದೇವರದಾನ.
ವಂಕಳಕ್ಕೆ ನಮಸ್ಕಾರ ಮಾಡ್ರ.
ಯಾಕಂದ್ರೆ ಈ ಹೊಂಕಳದಲ್ಲಿ ಬ್ರಹ್ಮದೇವರದಾನ, ಹೊಂಕಳ ಕಚ್ಚಿ ನಮಸ್ಕಾರ ಮಾಡ್ರೆ ಬ್ರಹ್ಮದೇವರಿಗೆ ಮುಟ್ತೈತಿ.
ಹೌದು.
ಇನ್ನು ಹನಿ ಹಚ್ಚಿ ನಮಸ್ಕಾರ ಮಾಡ್ರೆ ಹನಿಯಲ್ಲಿ ಯಾರದಾರು?
ರುದ್ರ ದೇವರದಾನ.
ಹನಿಯಲ್ಲಿ ನನ್ನ ರುದ್ರ ದೇವರದಾನು, ಹನಿ ಹಚ್ಚಿ ನಮಸ್ಕಾರ ಮಾಡ್ರೆ ರುದ್ರ ದೇವರಿಗೆ ಮುಡ್ತೈತಿ.
ಹೌದು.
ಯಾಕಂದ್ರೆ ನಾನು ನಮಸ್ಕಾರ ಎಲ್ಲ ಪರಮಾತ್ಮ ಎಂತಲ್ಲಿ ಹಿಂಗ ಮಾಡ್ರಿ ಹಿಂಗ ಹೋಗಿ ಮುಡ್ತಾವು.
ಹಾ,
ಆದ್ರೆ ನಿನ್ನ ನಮಸ್ಕಾರ ಯಾರಿಗೆ ಬಂದ್ರೆ ಅನ್ನುವಂಗಿಲ್ಲ, ಹೋಗ ಬರ ಹೋಗ್ರಿ ಅನ್ನುವಂಗಿಲ್ಲ.
ಚಾಕಿ ಮುಕ್ಕಿ ಬೀಳ್ತೀರಿ.
ತೆಕ್ಕಿ ಮುಕ್ಕಿ ಬಿಡಬೇಕಾದ್ರೆ ನಿನ್ನ ನಮಸ್ಕಾರ ಯಾವ್ದೈತಿ, ಎಲ್ಲಿದು ಹಿಡ್ಕೊಂಡು ಬಂದೈತಿ ಅದ ನಿನ್ನ ನಮಸ್ಕಾರ.
ಹಾ ಹೇಳ್ತಾರ. ಹಾ ಹೌದು.
ಹೌದಲ್ಲ? ಮತ್ತೇನಂತ ಕೇಳ್ಯಾಳ?
ಮತ್ತೇನ್ ಕೇಳ್ತಾರ ತಮ್ಮ?
ಏ ಇನ್ನಾಕೆ ಕೇಳು ಭಾಳ ಅದಾವ ಕರೆ ಮಾಸ್ತರ,
ಹಾ ಹಿರಿಯರು ಬೇರೆ ಗಂಟು ಬಿದ್ದಾರಲ್ಲ ಇಲ್ಲಿ ಹೊಳ್ಳಿ.
ಇರ್ಲಿ. ಯಾಕಂದ್ರ ಆಟ ಸಣ್ಣ ಚೊಕ್ಕದಾಗ ಹೇಳಿ ಆಟ ಮುಗಿಸುನು.
ಹಾ ನಿಮ್ಮ ಪರಮಾತ್ಮಗ ಐದು ತಲೆ ಇದ್ದು ಒಂದು ತಲೆ ಏನಾಗೈತೆ ಅಂತ ಕೇಳ್ತಾಳ.
ಹಾ ಒಂದು ತಲೆ ಏನಾಗೈತೆ ಅಂತ ಕೇಳ್ತಾಳೋ ಆಕೆ ಹೇಳ್ತಾಳೋ.
ಹಾ
ಆದ್ರ ಮತ್ತೇನಂತ ಕೇಳ್ತಾಳ?
ಏನ್ ಕೇಳ್ತಾಳಪ್ಪ?
ಒಂದು ತಲೆ ಏನಾಗೈತಿ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ಬ್ರಹ್ಮಗ ಪಂಚಮುಖದ ಬ್ರಹ್ಮ ಅಂತ ಹೆಸರಿತ್ತು, ಚತುರ್ಮುಖದ ಬ್ರಹ್ಮ ಆಗ್ಬೇಕಾದ್ರೆ ಏನ ಕಾರಣದಿಂದಾಗಿ ಅನ್ನೋ ಅಂತ ಹೇಳ್ತಾಳು.
ಹೌದು. ಹಾ
ಯಾಕಂದ್ರ ಪರಮಾತ್ಮಗ ಮತ್ತೆ ಏನಂತ ಹೇಳ್ಯಾಳ ಆಕೆ?
ಆಕೆ ಏನ್ ಹೇಳ?
ಏನ ಹೇಳ್ಯಾಳ ಅಂದ್ರ ಪಾರ್ವತಿಗೆ ನಮಸ್ಕಾರ ಮಾಡಂದ ತಾವು ಕಾಲಿಗೆ ಬ್ರಹ್ಮ.
ಹಾ ಹೌದು.
ಯಾಕಂದ್ರ ಪಂಚಮುಖ ಹೋಗೋದಾವು ಪರಮಾತ್ಮಗೂ, ನನಗೂ ಪಂಚಮುಖ ಅದಾವು, ನನಗ್ಯಾಕೆ ನಮಸ್ಕಾರ ನೀ ಮಾಡಂಗಿಲ್ಲ ಅಂತ ಕೇಳತ್ತಕಿ.
ಹಾ ಹೌದು.
ಕೇಳಿಪಣ್ಣ ಏನಾತ ಅಲ್ಲಿ?
ಏನ್ ಮಾಡ್ರು?
ಅವಾಗ ಏನು ಮಾಡಿದತ್ತವ?
ಹಾ
ಏನು ಮಾಡಿದ ಅಂದ್ಪಟ್ಟ ಪರಮಾತ್ಮ ವಿಚಾರ ಮಾಡ್ತಾರಂತ, ಇವನಲ್ಲಿ ಇಂಥದ್ದು ಯಾವಾಗ ಬಂದೈತೆ ಅಂದ ಬಳಕ ಇವನು ಹಿಂಗ ಬಿಡಬಾರ್ದು, ಇವೊಂದೊಂದು ತಲೆ ತೆಗಿಬೇಕಂತೇಳಿ ಪರಮಾತ್ಮ ಏನ್ ಮಾಡ್ತಾನೋ, ತನ್ನ ಕಿರು ಬೆರಳದಿಂದ ಏನ್ ಮಾಡ್ತಾನಂದ್ರ ಕಿರು ಬೆರಳು ಉಂಗರದಿಂದ ಏನ್ ಮಾಡ್ತಾನಂದ್ರ ಬ್ರಹ್ಮನ ಶಿರ ಹೊಡೆದು ಬಿಡ್ತಾನ.
ಹಾ ಏನ್ ಮಾಡಿದ? ಹಾ ಶಿರ ಹೊಡೆದು ಬಿಟ್ಟ. ಹೌದು.
ಬ್ರಹ್ಮನ ಶಿರ ಹೊಡೆದ ಅದ ಹೊಡೆದಾಗ ಏನಾತಂದ್ರ ಮೊದಲು ಪಂಚಮುಖದ ಬ್ರಹ್ಮ ಇದ್ದ, ಹಿಂದಾಗಡೆ ಚತುರ್ಮುಖದ ಬ್ರಹ್ಮ ಆಗ್ಯಾನು ಅದ ಅಂತ ಹೇಳ್ತಾರ ಮಾಸ್ತರ.
ಹಾ ಹೌದ. ಹಾ ಹೇಳ್ತಾಳು. ಮತ್ತ ಹೊಳ್ಳಿ ಅನ್ನಪೂರ್ಣನ ಮನೆಗೆ ಭಿಕ್ಷು ಬಂದಾನ ಅಂತ ಹೇಳ್ತಾಳ. ಮತ್ತ ಅಲ್ಲೇ ತಗೊಂಡ್ ಬಂದ ನಾವ ದೇವಿಗೆ.
ಹೌದು ಹೌದ್ರಲ್ಲ?
ಹಾ
ಯಾಕಂದ್ರ ಬ್ರಹ್ಮ ಅದು ಈಗ ಸದ್ದ ಏನಾಗಿ ಉಳ್ದೈತಿ ಅಂತ ಕೇಳ್ಯಾಳು.
ಹೌದು.
ಈಗ ಸದ್ದ ಅದು ಏನು ಚೂಟಿದಂತ ಸರ ಏನಾಗಿ ಉಳ್ದೈತಿ ಅಂದ್ರ ರುಂಡ್.
ಏನಾಗೈತಿ?
ಈಗ ಸದ್ದ ಬ್ರಹ್ಮ ಕಪಾಲಿಯಾಗಿ ಜಗದಾಗ ಉಳಿಬೇಕಾಗೈತಿ ಅದು.
ಹೌದು.
ಬ್ರಹ್ಮ ಕಪಾಲಿ ಅಂತ ಅದ್ರ ಹೆಸರೈತಿ, ಅದರ ಸಂಬಂಧ ಹೆಸರಾಗಿ ಬ್ರಹ್ಮ ಕಪಾಲಿ ಅಂತೇಳಿ ಉಳಿಬೇಕಾಗೈತಿ.
ಹೌದು. ಹಾ
ನಡೀಲಿಲ್ಲ.
ಹಾ
ಏ ನಿದ್ದೆಗಣ್ಣಗ ಮಾನವರೆಲ್ಲ ಇದ್ದಷ್ಟಾಸ್ತಿ ಕಳ್ಳ ತಗೊಂಡ್ರು ಕೇಳ ಇರಕ್ ಜಾಗ ಎಲ್ಲಂಗಾಯ್ತು, ಹೆಂಗ ಮಾಡೋದು? ಮಾಡಿ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುವುದು? ಮಾಡುವ ಮೊದಲ ಕಲಿಯ ನೀನು ಪದ ಹಾಡೋದು. ಬಾಗಿಸದವಂಗ ಬಾಗಕಾರ, ಬಾಗಿಲದವಂಗ ಗುಣಾಕಾರ. ಈಗ ಹೊರ ಹಾಕಿ ಬಾಕಿ ಎಂದ ಈಗ ವದ ಹಾಕಿ ಬಾಕಿಲೆಂದ ಎಂದ ತೇರುದು. ಹಾಡ ಹಾಡವನ ಮನೆ ಹಾಳ, ಕೇಳಿದವನ ಮನೆ ಕೇಳ, ಸುಮ್ಮ ಕುಂತವನ ಮನೆಗೆ ಸುಡಗಾಡ ಹಾಗೆ ಹೋಗುವುದು. ಇದಕ್ಕ ಗುಂಡ್ಲೆ ಚಿಹ್ನೆ ಇಟ್ಕೊತು ಹೋದ್ರ ಸಂಖ್ಯೆ ಮೀರುವುದು. ಏನು ಕೇಳ್ತಾನ ಕವಿ? ಏನಂತ ಕೇಳ್ತಾನು?
ಹಾಡ ಹಾಡವನ ಮನಿ ಹಾಡ.
ಹಾಡವನ ಮನೆ ಹಾಳೆ ಹಾಕಂದ್ರು, ಕೇಳವನ ಮನೆ ಕೇಳಿ ಹಾಕಂದ್ರು, ಸುಮ್ಮ ಕೂತವನ ಮನೆ ಸುಡಗಾಡಿ ಹಾಕಂದ.
ಹೌದು, ಇದು ಮೂರು ಮಂದಿಗೆ ಒಂದು ಮನೆ.
ಯಾಕಂದ್ರ ನೀವು ಸಬದವ್ರೆಲ್ಲ ಮತ್ತೆ ಇವ್ಯಾಕೆ ಹಿಂಗ ಅಂತಾರತ್ತ ನನ್ನ ಕಡೆ ಬಂದಿರಿ ನೀವು.
ಹಾ,
ಹಂಗೇನಾಗಂಗಿಲ್ಲ, ಅದು ನನಗ ಯಾರಿಗೆ ಐತಿ ಇವತ್ತು ಕುಸ್ತಿ?
ವಿದ್ಯಾಶ್ರೀಗೆ ನಿನಗಾಯ್ತಮ್ಮ.
ವಿದ್ಯಾಶ್ರೀ ನನಗ ಆಯ್ತದ. ಹಾಡವನ ಮನೆ ಹಾಳೆ ಹಾಕಂದ್ರು, ಕೇಳವನ ಮನೆ ಕೇಳಿ ಹಾಕಂದ್ರು, ಅವ ಸುಮ್ಮ ಕೂತಿರ್ತಾನ ಕರೆ, ಅವ ಸುಡಗಾಡಿ ಹಾಕಂದ.
ಸುಮ್ಮ ಕೂತಾವನ ಮನಿ. ಹೌದು,
ಹಾಡವನ ಮನೆ ಹಾಡ, ಕೇಳೋಣ ಮನೆ ಕೇಳಾತು, ಈಗ ಸುಮ್ಮ ಕುಂತವನ ಮನೆ ಸುಡಗಾಡ ಹಾಕಿ ಹೋಗುದು. ಹಣ ಗಳಿಸಬೇಕ ಎಂತಾನು ತಿಳಿದ ನೀನ ನೋಡಿ ಅಳಿರಿ ಬಂಗಾರ,
ಬಂಗಾರ ಅರೆ ಬಂಗಾರ.
ಅವನ ಏನದು ಶೃಂಗಾರ. ಹಣ ಗಳಿಸುರ ಕಳರ ಒಯ್ಬಾರ್ದು, ನೀರಾಗ ತೊಯ್ಬಾರ್ದು.
ಏನ್ ಏನ್ ಹೇಳ್ಯಾರಪ್ಪ?
ಏನು ಹೇಳ್ಯಾನ? ದನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂಥದು.
ಹೌದು,
ದನವ ಗಳಿಸಬೇಕೆಂತದು ನರ ಜನರಿಗೆ ಕಾಣಿಸದಂಥದು.
ಗಂಟನು ಬಿಚ್ಚಿ
ಗಂಟನ್ನು ಬಿಚ್ಚಿ ಬೈಲು ಒಳಗೆ ಇಟ್ಟರ ಯಾರೂ ಮುಟ್ಟಲಾರದಂಥದ್ದು.
ಅಂತದಗಳ ಸಂದಾರ.
ಯಾಕಂದ್ರ ದನವ ಗಳಿಸಬೇಕಾದ್ರ ಅಂಥದ್ದು ಗಳಿಸಬೇಕಾಗೈತಿ.
ಈಗೇನ್ ಹೇಳ್ತಾರತಮ್ಮ?
ನಮ್ಮ ಕವಿ ಏನಂತ ಹೇಳ್ತಾನು?
ಈಗೇನ್ ಹೇಳ್ತಾರೆ ಹೆಣ್ಮಗಳ?
ಏನು ಹೇಳ್ತಾರೋ?
ಏ ದೊಡ್ಡ ಶ್ರೀಮಂತಿಕೆ ಐತಂದ್ರ ಅವೇನು ಸೋಕರಲ್ಲ.
ಹೃದಯ ಶ್ರೀಮಂತಿಕೆ ಬೇಕು ಅಂತ ಹೇಳ್ಯಾಳು.
ಹೌದು,
ಇರ್ಲಿ, ಯಾಕಂದ್ರ ಹೃದಯ ಶ್ರೀಮಂತಿಕೆ ಇರಬೇಕು.
ಹಾ,
ಆದ್ರೆ ಈಗ ನಮ್ಮ ವಿಷಯ ಎಲ್ಲಿ ಬಂದ ನಿಂತತಿ ಮಾಸ್ತರ?
ಎಲ್ಲಿ
ಯಾಕಂದ್ರ ನಮ್ಮ ಕವಿ ಹೇಳ್ತಾನು, ಹಣ ಗಳಿಸಿದ್ರ ಕಳ್ಳರ ಒಯ್ದಿರಬಾರದು, ಹಣ ಗಳಿಸಿದ್ರ ಕಳ್ಳರು ಒಯ್ಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕಿಯಾಗ ಸುಡಬಾರ್ದು.
ಏನಂತ ಹೇಳ್ತಾರು? ಹೌದು, ಇದ ಒಂದ ಸಾರ.
ಇಂಥ ಹಣ ನೀ ಏನ್ರ ಗಳಿಸಕ್ಕಿದ್ರೆ ಗಳಿಸು ಅಂತ ಹೇಳ್ಯಾರ ಅವರು.
ಹೌದು,
ಹಣ ಗಳಿಸಿದ್ರ ಕಳ್ಳರ ಒಯ್ಬಾರ್ದು, ನೀರಾಗ
ತೊಯ್ಬಾರ್ದು ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು, ವಿಧಾನದ ಸಾರ ನಿರಸ ಸಾರ.
ಸಾರ ತೆಳದವಾಗ ಮುಕ್ತಿ ಇಲ್ಲ ದೂರ.
ಜಿಯ ಜಿಯ
ಆದ ತೆರೆದವಂಗ ಮುಕ್ತಿ ಇಲ್ಲ ದೂರ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಮುದ್ರೆ ಕಣ್ಣವಾಡಿ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಮುದ್ರೆ ಕಣ್ಣವಾಡಿ. ರಾಟೋಟಿ ಸಲಕೀಟ ಬೀರ್ತಿ ಓದತಿ. ಭವಿದ ಯೋಗಿಗಳ ಜನನ ಮರಣ ಹೆಂಗ ಎದ್ದತಿ? ಒಂದೇ ವಾಡೆ ಗೈ ವಿಷಾನ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ?
ಇದ್ರೆ ಇದ್ದರೆ ಬರ್ತವೆ. ಈಗ ಮೊದಲು ಹೊತ್ತ ಬಂದ ಎಂತ ಪದ್ಧತಿ.